Welcome to Kitchen Diaries. ಇವತ್ತು ನಮ್ಮ ಕಿಚನ್ ಡೈರಿಲಿ ದೀಪಾವಳಿ ಹಬ್ಬಕ್ಕೆ ಎಲ್ಲರ ಮನೆಯಲ್ಲೂ ಮುಖ್ಯವಾಗಿ ಮಾಡುವಂತಹ ಒಂದು sweet recipe kajaya. ಕಜ್ಜಾಯನ ಎಲ್ಲರ ಮನೆಯಲ್ಲೂ ಒಂದೊಂದು ರೀತಿಲಿ ಮಾಡ್ತಾರೆ. ಎಲ್ಲರ ಪ್ರತಿಯೊಬ್ಬರ ಮನೆಯಲ್ಲೂ ಕಜ್ಜಾಯನ ಒಂದೊಂದು ವಿಧ ವಿಧದಲ್ಲಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ಹೀಗೇ ನಾವು ಕಜ್ಜಾಯ ಮಾಡೋದು, ಅದನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನೋಡಿ, ನಾನು ತಗೊಂಡಿರೋ ಎರಡು ಕಪ್ ಅಕ್ಕಿಗೆ ಇಷ್ಟು ಕಜ್ಜಾಯ, ಒಂದು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಕಜ್ಜಾಯ ರೆಡಿಯಾಗಿದೆ. ಮನೆಯಲ್ಲೇ ಹೇಗೆ ಸುಲಭವಾಗಿ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ವಲ್ಪವೂ ಮಿಸ್ ಮಾಡ್ಕೊಳ್ದೇನೆ ಕಂಟಿನ್ಯೂ ಆಗಿ ನೋಡಿ, ಅವಾಗ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಈಗ ವಿಡಿಯೋ ನೋಡೋಣ. ನೋಡಿ, ನಾನು ಇಲ್ಲಿ ಮೊದಲಿಗೆ ಎರಡು ಗ್ಲಾಸಷ್ಟು ಅಕ್ಕಿನ ಎರಡು ಗ ಎರಡರಿಂದ ಮೂರು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ಆಗಲೇ ನಾನು ನೆನೆ ಹಾಕಿದ್ದೆ. ನೋಡಿ, ಇದು ಬಂದು ರಾ ರೈಸು. ರೇಷನ್ ಅಂಗಡಿ ರಾ ರೈಸ್ ಆದರೂ ತಗೋಬೋದು, ರೇಷನ್ ಅಂಗಡೀಲಿ ಕೊಡ್ತಾರಲ್ಲ ಆ ಅಕ್ಕಿ ಆದರೂ ತಗೋಬೋದು. ಆ ಅಕ್ಕಿಯಲ್ಲಿ ಮಾಡಿದ್ರೇ ಕಜ್ಜಾಯ ಚೆನ್ನಾಗಿ ಬರೋದು. ಇದನ್ನು ಈಗ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೀರನ್ನು ಸೋ ಸೋಸ್ಕೊಳ್ಳೋಣ. ನಾನು ಅಕ್ಕಿನ ಈ ಗ್ಲಾಸಲ್ಲಿ ತಗೊಂಡಿದ್ದೆ, ಈ ಗ್ಲಾಸಿಂದ ಮೆಷರ್ ಮಾಡ್ಕೊಂಡಿದ್ದೀನಿ. ಎರಡು ಗ್ಲಾಸಷ್ಟು ಅಕ್ಕಿನ ನಾನು ನೆನೆಯೋಕೆ ಈಗ ಸೋಸ್ಕೊಳ್ಳೋಣ, ಇದ್ರ ನೀರನ್ನು ಸೋಸ್ಕೊಳ್ಳೋಣ. ಈ ಥರ ಒಂದು ಚನ್ನಿ ತಗೊಂಡಿದ್ದೀನಿ, ಅದರಲ್ಲಿ ನಾವು ನೆನೆ ಹಾಕಿರೋ ಅಕ್ಕಿನ ಹಾಕ್ಕೊಂಡು ಸೋಸ್ಕೊಳ್ಳೋಣ. ಈಗ ಒಂದು ಹತ್ತು ನಿಮಿಷ ಆಗಿದೆ, ಸೋಸಕ್ಕೆ ಹಾಕಿದ್ದೆ, ನೀರು ಚೆನ್ನಾಗಿ ಫಿಲ್ಟ್ರ್ ಆಗಿದೆ ನೋಡಿ. ಈಗ ಇದು ಸ್ವಲ್ಪ ಡ್ರೈ ಡ್ರೈ ಥರ ಇದೆ ನೋಡಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಅಕ್ಕಿನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದರಲ್ಲಿ ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿ, ಅಕ್ಕಿ ಹಾಕ್ಕೊಂಡಿದ್ದೀನಿ, ಕ್ಲೋಸ್ ಮಾಡಿ ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಪೌಡ್ರು ಈ ಹದಕ್ಕಿದೆ ನೋಡಿ. ಈಗ ಇದನ್ನು ಜರಡೆ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಇಲ್ಲೊಂದು ಅಗಲವಾಗಿರೋ ತಟ್ಟೆ ತಗೊಂಡಿದ್ದೀನಿ, ಅಗಲವಾಗಿರೋ ಒಂದು ತಟ್ಟೆ ತಗೊಂಡಿದ್ದೀನಿ, ಹಾಗೆ ಒಂದು ಜರಡೆನ ತಗೊಂಡಿದ್ದೀನಿ. ಈಗ ಇದನ್ನು ಈ ಹಿಟ್ಟನ್ನು ಜರಡೆ ಒಳಗಡೆ ಹಾಕ್ಕೊಂಡು ಜರಡಿ ಮಾಡ್ಕೊಳ್ಳೋಣ. ನೋಡಿ, ಜರಡೆ ಮಾಡಿದಾಗ ಕೊನೆಯಲ್ಲಿ ಈ ಥರ ಉಳಿತು. ಇದನ್ನು ವೇಸ್ಟ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಇದನ್ನು ಮತ್ತೆ ಜಾರ್ಗೆನೆ ಹಾಕ್ಕೊಳ್ತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ಈಗ ಉಳಿದ ಉಳಿದಿರುತ್ತಲ್ವ ಅಕ್ಕಿನ, ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರೋಣ.
ನೋಡಿ, ಎರಡನೇ ಸಲ ಹಾಕಿದ್ದ ಹಿಟ್ಟನ್ನು ಪೌಡ್ರ್ ಮಾಡ್ಕೊಂಬಂದಿದ್ದೀನಿ, ಅಕ್ಕಿನೂ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಈಗ ಇದನ್ನು ಜಲ್ಡೆ ಮಾಡ್ಕೊಳ್ಳೋಣ. ನೋಡಿ, ನಾನು ಪೂರ್ತಿ ಅಕ್ಕಿನ ಜಲ್ ಪುಡಿ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಜಲ್ಡೆ ಮಾಡಿ ಪೌಡ್ರ್ ಮಾಡಿ ಜಲ್ಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕೈಯಿಂದ ಹೀಗೆ ನಾವು ಹಿಟ್ಟನ್ನು ಸೆಟ್ ಮಾಡ್ಕೊಳ್ಳೋಣ. ಯಾಕಂದರೆ ಅದರಲ್ಲಿರೋ ಮಾಯ್ಶ್ಚರ್ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಹಿಂಗೆ ತಟ್ಟಿ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನಾವು ಬೆಲ್ಲ ಪಾಕ್ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡೋ ಅದೇ ಗ್ಲಾಸಲ್ಲಿ ಎರಡೂವರೆ ಗ್ಲಾಸಷ್ಟು ಬೆಲ್ಲನ ತೊಗೊಳ್ತಾ ಇದ್ದೀನಿ. ಬೆಲ್ಲನ ಸ್ವಲ್ಪ ಕುಟ್ಟಿ ತೊಗೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ. ಈಗ ಎರಡನೇ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಅರ್ಧ ಗ್ಲಾಸು, ಒಟ್ಟು ಎರಡೂವರೆ ಗ್ಲಾಸಷ್ಟು ಬೆಲ್ಲನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಕಾಲು ಚಿಕ್ಕ ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ನಾವು ಒಂದೆಳೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಈಗ ಗ್ಲಾಸ್ ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಪಾಕ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲ ಮೆಲ್ಟ್ ಆಗೋದಕ್ಕೆ ಶುರುವಾಗಿದೆ. ಪೂರ್ತಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಬೆಲ್ಲ ಪಾಕನ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲ ಎಲ್ಲ ಈಗ ಕರಗೋದಕ್ಕೆ ಶುರುವಾಗಿದೆ. ಪೂರ್ತಿ ಕರಗಿ ಒಂದೆಳೆ ಪಾಕ ಬರೋ ಬರೋವರೆಗೂ ನಾವು ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಬೆಲ್ಲ ಎಲ್ಲ ಈಗ ಚೆನ್ನಾಗಿ ಕರಗಿದೆ. ಇದನ್ನ ಒಂದು ಸ್ವಲ್ಪ ಸೋಸ್ಕೊಳ್ಳೋಣ. ಈಗ ನೋಡಿ, ಬೆಲ್ಲನ ಸೋಸ್ ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡು ಮತ್ತೆ ಪಾತ್ರೆಗೆ ಹಾಕೊಂಡಿದ್ದೀನಿ. ಈಗ ಒಂದೆಳೆ ಪಾಕ ಬರೋವರೆಗೂ ನಾವು ಇದನ್ನ ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ನೋಡಿ, ಈಗ ಚೆಕ್ ಮಾಡ್ಕೊಳ್ಳೋಣ, ಕಾಣಿಸ್ತಿದ್ಯಾ ನಿಮಗೆ ಒಂದೆಳೆ ಬರೋದು? ಮತ್ತೆ ಇದನ್ನ ಇನ್ನೊಂದು ರೀತಿಲಿ ಟೆಸ್ಟ್ ಮಾಡ್ಕೋಬೋದು. ಈಗ ನಾನು ಇಲ್ಲೊಂದು ತಟ್ಟೆಯಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಬೆಲ್ಲದ ಪಾಕ ಹಾಕ್ತಾ ಇದ್ದೀನಿ. ಬೆಲ್ಲದ ಪಾಕ ಹಾಕಿ ಕೈಯಲ್ಲಿ ಉಂಡೆ ಮಾಡಬೇಕು. ನೋಡಿ, ಕೈಯಲ್ಲಿ ಉಂಡೆ ಆಗಿದೆ. ನೋಡಿ, ಉಂಡೆ ಮಾಡಿಕೊಂಡು ಇದನ್ನು ಹಿಂಗೆ ಹಾಕಿದಾಗ ಸೌಂಡ್ ಬರಬೇಕು, ಕಲ್ ಥರ ಸೌಂಡ್ ಬರಬೇಕು. ಈಗ ಇದು ಆಗಿಲ್ಲ, ಇನ್ನೊಂದು ಎರಡು ನಿಮಿಷ ಹಾಗೇನೆ ಕೈ ಆಡಿಸ್ತಾನೆ ಇರೋಣ. ಮತ್ತೆ ನೋಡೋಣ. ಈಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಕೈಯಿಂದ ಉಂಡೆ ಮಾಡಿ ನೋಡಿ, ಉಂಡೆ ಆಗುತ್ತೆ. ನೋಡಿ, ನೀಟಾಗಿ ಉಂಡೆ ಆಗ್ತಿದೆ. ಹಿಂಗೆ ಎಸ್ದಾಗ ಕಲ್ ಥರ ಸೌಂಡ್ ಬರ್ತಾ ಇದೆ, ಕೇಳಿಸ್ತಿದ್ಯಾ ನಿಮಗೆ? ಇದು ಕರೆಕ್ಟು ಇದರಲ್ಲಿದೆ, ಕರೆಕ್ಟಾಗಿದೆ. ಈಗ ನಾವು ಈಗ ಇದಕ್ಕೆ ಈಗ ಇದಕ್ಕೆ ನಾವು ಹಿಟ್ಟನ್ನು ಹಾಕೊಳ್ಳೋಣ. ಸ್ಟೌವ್ನ ಸ್ಟವ್ ಫ್ಲೇಮನ್ನು ಸಿಮ್ ಮಾಡಿಕೊಂಡು ನಾವಿಲ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಿ ಮುದ್ದೆ ನಾವು ರೆಡಿ ಮಾಡ್ಕೊಳ್ಳಲ್ವ ಅದೇ ರೀತಿಲಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ತಿರುಗ್ತಾ ಇರಬೇಕಾಗತ್ತೆ. ಸ್ಟವ್ ಫ್ಲೇಮ್ನ ಪೂರ್ತಿ ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಈಗ ಹಿಟ್ಟು ನಾನು ತಟ್ಟೆಲಿರೋ ಹಿಟ್ಟನ್ನೆಲ್ಲ ಪೂರ್ತಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಸ್ವಲ್ಪನೂ ಗಂಟುಗಳಿಲ್ದಿರೋ ಥರ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ ನಾವು ಹಾಕಿರೋ ಎರಡು ಗ್ಲಾಸ್ ಅಕ್ಕಿಗೆ ಎರಡೂವರೆ ಗ್ಲಾಸ್ ಬೆಲ್ಲ ಕರೆಕ್ಟಾಗಿದೆ. ನಾನು ಇದನ್ನು ತಕ್ಷಣಕ್ಕೆ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಈ ಹದದಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಇವತ್ತು ಮಾಡಿ ನಾಳೆ ಮಾಡೋರಾಗಿದ್ದರೆ ಮೂರು ಗ್ಲಾಸ್ ಮೂರು ಗ್ಲಾಸ್ ಬೆಲ್ಲ ಹಾಕ್ಕೊಳ್ಳಿ ಎರಡು ಗ್ಲಾಸ್ ಅಕ್ಕಿಗೆ. ಈಗ ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಕ್ಲೋಸ್ ಮಾಡಿ ಇಡೋಣ. ಈಗ ನೋಡಿ, ನಾನು ಇಲ್ಲಿ ಕಜ್ಜಾಯ ಒತ್ಕೊಳ್ಳೋಕ್ಕೆ ಈ ಥರ ಒಂದು ಮಣೆನ ಮರದ ಮಣೆನ ತಗೊಂಡಿದ್ದೀನಿ. ಮತ್ತು ಇದ್ರ ಮೇಲೆ ಕಜ್ಜಾಯ ಎಲ್ಲ ಆದಮೇಲೆ ಇದ್ರ ಮೇಲೆ ಇಟ್ಟು ಈ ವಸ್ತುನ ಉಪಯೋಗಿಸ್ಕೊಂಡು ನೋಡಿ ಹೀಗೆ ಲೈಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಕಜ್ಜಾಯದಲ್ಲಿರೋ ಮಿಕ್ಕಿದ್ದು ಎಕ್ಸಸ್ ಆಯಿಲೆಲ್ಲ ಬಂದ್ಬಿಡುತ್ತೆ. ಅದಕ್ಕೆ ಇದ್ರ ಕೆಳಗಡೆ ಒಂದು ಪ್ಲೇಟ್ನ ನೀವು ಪ್ಲೇಸ್ ಮಾಡಬೇಕಾಗತ್ತೆ. ಹೀಗೆ ಇಟ್ಕೊಂಡು ಕಜ್ಜಾಯ ಇದ್ರ ಮೇಲೆ ಇಟ್ಟು ಹೀಗೆ ಪ್ರೆಸ್ ಮಾಡಿದ್ರೆ ಅದರಲ್ಲಿರೋ ಜಾಸ್ತಿ ಎಣ್ಣೆ ಎಲ್ಲ ಬಂದ್ಬಿಡುತ್ತೆ. ಈಗ ಕಜ್ಜಾಯನ ಸುಡ ಸುಡೋಣ. ಈಗ ಐದು ನಿಮಿಷ ಆಗಿದೆ ನೋಡಿ. ಈಗ ನಾವು ಹಾಕಿರೋ ತುಪ್ಪ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇದ್ದರೆ ಯಾವ್ದಾದ್ರು ಸೌಟನ್ನ ಉಪಯೋಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಹಿಟ್ಟನ್ನು ಹೀಗೆ ಒಂದು ತಟ್ಟೆಲಿಟ್ಟು ಮಿಕ್ಕಿದ್ದನ್ನು ಹಾಗೆ ಕ್ಲೋಸ್ ಮಾಡಿ ಇಡಿ, ಬಿಸಿ ಆರದೇ ಇರೋ ಥರ. ಈಗ ಇದನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜು ನಿಮ್ಮ ಇಷ್ಟಕ್ಕೆ ತಕ್ಕಂಗೆ ನೀವು ಉಂಡೆಗಳ ಸೈಜನ್ನ ಮಾಡ್ಕೋಬೋದು. ಸ್ವಲ್ಪ ಸೊ ಹಿಟ್ಟನ್ನು ತಗೊಂಡ್ಮೇಲೆ ಕ್ಲೋಸ್ ಮಾಡಿ ಇಟ್ಬಿಡಿ.
ನೋಡಿ, ನಾನೊಂದು ಆರು ಆರು ಉಂಡೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಥರ ಒಂದು ಪ್ಲಾಸ್ಟಿಕ್ ಪೇಪರ್ನ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡ್ಮೇಲೆ ಪೂರ್ತಿ ಸುತ್ತನೂ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳಿ. ಈಗ ಒಂದು ಉಂಡೆನ ತೆಗೆದು ನಿಮಗೆ ಲೈಟಾಗಿ ಇದನ್ನು ಹೀಗೆ ತಟ್ಕೊಳ್ಳಿ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ, ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತಾರೋ ಅದೇ ರೀತಿ ತಟ್ಕೊಳ್ಳಿ. ನಾನು ನೋಡಿ ಇಷ್ಟು ದಪ್ಪಕ್ಕೆ ತಟ್ಕೊಂಡಿದ್ದೀನಿ. ಈಗ ಇದನ್ನು ಎಣ್ಣೆಯಲ್ಲಿ ಕರೆದು ತಗೊಳ್ಳೋಣ. ನೋಡಿ, ಸ್ಟವ್ ಮೇಲೆ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ತಿದೆ, ಕಾಣಿಸ್ತಿದೆಯಾ ನಿಮಗೆ? ಬಬಲ್ಸ್ ಬರ್ತಿದೆ. ಈಗ ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಜ್ಜಾಯನ, ಅದನ್ನು ಇದರೊಳಗಡೆ ಹಾಕ್ಕೊಳ್ಳೋಣ. ನೋಡಿ, ಇದು ಮೇಲ್ ಬರ್ತಾ ಆದಮೇಲೆ, ಮೇಲ್ ಬಂದಮೇಲೆ ಹೀಗೆ ಎಣ್ಣೆಯಲ್ಲಿ ತಿರುಗಿಸಾಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಕಜ್ಜಾಯ ರೆಡಿಯಾಗಿದೆ ನೋಡಿ. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಇದೇ ರೀತಿ ಮಾಡ್ಕೋಬೇಕು ನೀವು. ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಎರಡು ಕಡೆನೂ ಚೆನ್ನಾಗಿ ಬ್ರೌನ್ ಆಗಿದೆ. ಈಗ ಇದನ್ನು ಎಣ್ಣೆಯಿಂದ ತೆಗಿಯೋಣ. ಎಣ್ಣೆಯಿಂದ ತೆಗೆದು ಇದ್ರ ಮೇಲೆ ಇಟ್ಕೊಳ್ಳೋಣ. ಇದ್ರ ಮೇಲೆ ಇಟ್ಟು ನೋಡಿ, ಜಸ್ಟು ಹೀಗೆ ಒತ್ತಿದ್ರೆ ಅದರಲ್ಲಿರೋ ಎಣ್ಣೆ ಎಲ್ಲ ಬಂದ್ಬಿಡತ್ತೆ. ನೋಡಿ, ಈಗ ಕಜ್ಜಾಯ ರೆಡಿಯಾಗಿದೆ. ಈಗ ಇದನ್ನು ಇನ್ನೊಂದು ಪ್ಲೇಟಾಗಿ ಎತ್ತಿಟ್ಕೊಳ್ಳೋಣ. ಇದನ್ನು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಇನ್ನೊಂದು ಕಜ್ಜಾಯನ ಎಣ್ಣೆಲಿ ಬಿಡ್ತಾ ಇದ್ದೀನಿ. ಇದೇ ರೀತಿ ಎಲ್ಲನೂ ಮಾಡ್ಕೊಳ್ಳೋಣ ನಾವು. ಎಲ್ಲನೂ ಎಲ್ಲ ಕಜ್ಜಾಯನೂ ಸುಟ್ಟು ತಟ್ಟೆಯಲ್ಲಿ ಜೋಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ತುಂಬಾ ಸುಲಭ ಮಾಡ್ಕೊಳ್ಳೋದು, ತುಂಬ ಈಸಿ. ನಮ್ಮನೆ ದೀ ನಮ್ಮನೆಯಲ್ಲಿ ದೀಪಾವಳಿಗೆ ಹೀಗೇ ನಾವು ಕಜ್ಜಾಯನ ರೆಡಿ ಮಾಡ್ಕೊಳ್ಳೋದು. ಇವತ್ತಿನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ.